ಮೈಸೂರಿಂದ ನಗರ ಪಾಲಿಕೆ ಸದಸ್ಯರಾದಂಥ ಸಮಿ ಅಜ್ಜು ಅವರು ಮತ್ತು ಪಂಚಾಯತಿ ಮೆಂಬರ್ಗಳು, ಇಡೀ ಅಜ್ಜು ಬ್ರದರ್ಸ್ ತಂಡ ನಿನ್ನೆ ಮೂರು ದಿನದಿಂದ ನಾವು ಈ ಭಾಗದಲ್ಲಿ ಡೋರ್ ಟು ಡೋರ್ ಕೇಳುವಾಗ ಜನ ಮತದಾರರು ತೀರ್ಮಾನ ಮಾಡೋರೆ, ಈ ಬಾರಿ ಸಿದ್ದರಾಮಯ್ಯ ಸರ್ಕಾರಕ್ಕೆ ಬೆಂಬಲ ಕೊಡಬೇಕು. ಏನ್ ಕಾರಣ ಅಂತೇಳಿದ್ರೆ ಐದು ಗ್ಯಾರಂಟಿ ಏನ್ ಕೊಟ್ಟಿದ್ರು ಆ ಗ್ಯಾರಂಟಿ ಪ್ರತಿ ಮನೆಗೆ ತಲುಪಿದೆ. ಪ್ರತಿ ಮಹಿಳೆಯರು ಮತ್ತು ಪುರುಷರು, ರೈತರು ಸರ್ಕಾರ ಯಾವ್ದಿದೆ ಅದಕ್ಕೆ ಮಾತ್ರ ಮತ ಕೊಡಬೇಕು. ಇನ್ನೂ ಮೂರುವರೆ ವರ್ಷ ಅಧಿಕಾರದಲ್ಲಿರೋದು ಕಾಂಗ್ರೆಸ್ ಸರ್ಕಾರ. ಇಲ್ಲಿ ಕಾಂಗ್ರೆಸ್ ಗೆದ್ರೆ ಸರ್ಕಾರದಿಂದ ಸಿಕ್ಕಂತ ಹಲವಾರು ಯೋಜನೆಗಳು ಸಿಗ್ತದಂತೇಳಿ ತೀರ್ಮಾನ ಮಾಡೋರೆ. ನಾವು ಮೈಸೂರಿಂದ ಅಜ್ಜು ಬ್ರದರ್ಸ್ ಇಡೀ ತಂಡ ಬಂದು ಮೂರ್ನಾಲ್ಕು ದಿನದಿಂದ ನಾವೆಲ್ಲ ಹೋಗಿ ನಮ್ಗ ಸುಮಾರು ಜನ ರಿಲೇಷನ್, ನಮ್ಮ ಪರಿಚಯದವರು, ನಾಯಕರುಗಳು ಮಾತಾಡುವಾಗ ಇಲ್ಲಿ ಕಾಂಗ್ರೆಸ್ ಸುಮಾರು ನಲವತ್ತರಿಂದ ಐವತ್ತು ಸಾವಿರ ಲೀಡಲ್ಲಿ ಗೆಲ್ತದೆ ಅಂತೇಳಿ ವಾತಾವರಣ ಕಂಡುಬರ್ತೈತೆ. ಸಿದ್ದರಾಮಯ್ಯ ಕೊಟ್ಟಂತ ಕಾರ್ಯಕ್ರಮ, ಡಿ ಕೆ ಶಿವಕುಮಾರ್ ಅವರು ಕೊಟ್ಟಂತ ಈ ಈ ಜಿಲ್ಲೆಗೆ ಕಾಳಜಿ ಇವತ್ತು ಐವತ್ತು ಸಾವಿರ ಮತದಿಂದ ಕಾಂಗ್ರೆಸ್ ಇಲ್ಲಿ ಗೆಲ್ತದೆ.